ವಿದ್ಯಾಭವನ್ ಚಾರಿಟೇಬಲ್ ಟ್ರಸ್ಟ್ ಮಕ್ಕಳ ಮನೆಯಲ್ಲಿ ಸಮಾಜ ಸೇವಕರಾದ ನಾರಾಯಣ ರೆಡ್ಡಿ ಅವರ ಹುಟ್ಟುಹಬ್ಬದ ಆಚರಣೆ. ಬೆಂಗಳೂರು, ಮಕ್ಕಳು ದೇಶದ ಆಸ್ತಿ. ದೇಶದಲ್ಲಿ ಬಡ ಮಕ್ಕಳು ಸತ್ಪ್ರಜೆಗಳಾಗಿ ಬದುಕಬೇಕಾದ್ರೆ ವಿದ್ಯಾರ್ಜನೆ ಅವಶ್ಯಕ. ಅಂಥ ವಿದ್ಯಾಭ್ಯಾಸವನ್ನು ಉಚಿತವಾಗಿ ನೀಡುವುದಲ್ಲದೆ ಊಟ ವಸತಿ ಸೌಲಭ್ಯ ಕಲ್ಪಿಸುವ ಕಾಯಕ ಮಾಡ್ತಿದ್ದೇವೆ ಎಂದು ವಿದ್ಯಾಭವನ್ ಚಾರಿಟೇಬಲ್ ಟ್ರಸ್ಟ್ ಸಂಸ್ಥಾಪಕ ಅಧ್ಯಕ್ಷ ನಾರಾಯಣ ರೆಡ್ಡಿ ಅಭಿಪ್ರಾಯಪಟ್ಟರು. ಸತತವಾಗಿ ಇಪ್ಪತ್ತೈದು ವರ್ಷಗಳಿಂದ ಬಡವರ, ಕಾರ್ಮಿಕರ ಸಮಸ್ಯೆಗಳನ್ನು ಬಗೆಹರಿಸುವ ಮೂಲಕ ಹೋರಾಟಗಳನ್ನು ಮಾಡ್ತಾ ದಿಟ್ಟ ಹೆಜ್ಜೆ ಹಾಕ್ತಾ ನಾರಾಯಣ ರೆಡ್ಡಿ ಅವರು ತಮ್ಮ ಬಳಗದೊಂದಿಗೆ ಅರವತ್ತನೆಯ ಹುಟ್ಟುಹಬ್ಬವನ್ನು ಮಕ್ಕಳೊಂದಿಗೆ ಆಚರಣೆ ಮಾಡಿಕೊಂಡ್ರು. ಬೆಂಗಳೂರಿನ ಮೇಡಹಳ್ಳಿಯಲ್ಲಿರುವ ವಿದ್ಯಾಭವನ್ ಚಾರಿಟೇಬಲ್ ಟ್ರಸ್ಟ್ ಮಕ್ಕಳ ಮನೆಯಲ್ಲಿ ನವಕರ್ನಾಟಕ ನಾಗರಿಕ ಹಾಗೂ ಕಾರ್ಮಿಕ ಒಕ್ಕೂಟ ಹಾಗೂ ಸುರಕ್ಷಾ ಕನ್ಸ್ಟ್ರಕ್ಷನ್ಸ್ ಲೇಬರ್ ಯೂನಿಯನ್ ರಾಜ್ಯಾಧ್ಯಕ್ಷರು ಮತ್ತು ಸಮಾಜ ಸೇವಕರಾದ ನಾರಾಯಣ ರೆಡ್ಡಿ ಅವರ ಹುಟ್ಟುಹಬ್ಬದ ಆಚರಣೆ ಅದ್ದೂರಿಯಾಗಿ ನಡೆಯಿತು. ಮಕ್ಕಳ ಮನೆ ವ್ಯವಸ್ಥಾಪಕರಾದ ಮೋಹನ್ ರೆಡ್ಡಿ ಮಾತನಾಡಿ, ವಿದ್ಯಾಭವನ್ ಚಾರಿಟೇಬಲ್ ಟ್ರಸ್ಟ್ ಮಕ್ಕಳ ಮನೆಯಲ್ಲಿ ಸುಮಾರು ಮೂವತ್ತು ವಿದ್ಯಾರ್ಥಿಗಳಿದ್ದು ಅವರಿಗೆಲ್ಲ ಸೌಲಭ್ಯಗಳೊಂದಿಗೆ ಉಚಿತವಾಗಿ ಕರಾಟೆ, ಯೋಗ, ಡ್ಯಾನ್ಸ್ ಇತ್ಯಾದಿ ಕೋ ಕರಿಕ್ಯುಲರ್ ಆಕ್ಟಿವಿಟೀಸ್ ನೀಡಲಾಗ್ತಿದೆ. ಯಾರೇ ಬಡ ವಿದ್ಯಾರ್ಥಿಗಳು ವಿದ್ಯಾಭ್ಯಾಸದಲ್ಲಿ ವಂಚಿತರಾಗಿದ್ದ ಸಂದರ್ಭದಲ್ಲಿ ನಮ್ಮ ಟ್ರಸ್ಟ್ನಲ್ಲಿ ಸೇರಿಸಿ ಎಂದರು. ಅವರಿಗೆ ಉತ್ತಮ ವಿದ್ಯಾಭ್ಯಾಸ ನೀಡುವುದಲ್ಲದೆ ಸಮಾಜದಲ್ಲಿ ಗುಣಮಟ್ಟದ ಶಿಕ್ಷಣದೊಂದಿಗೆ ಉತ್ತಮ ಪ್ರಜೆಗಳಾಗಿ ಬೆಳೆಯಲು ಅವಕಾಶ ಮಾಡಿಕೊಡಲಾಗ್ತದೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಮರಿಯಾ ಶಾಲಿನಿ, ರಾಜ್ಯ ಉಪಾಧ್ಯಕ್ಷೆ ರೇವತಿ, ಪ್ರಧಾನ ಕಾರ್ಯದರ್ಶಿ ಎನ್ ಜಿ ಸೋಮಶಂಕರ್, ರಾಜ್ಯ ಸಂಚಾಲಕರು ವೆಂಕಟೇಶ್ ಬಾಬು, ಕಾರ್ಮಿಕ ಅಧ್ಯಕ್ಷ ಮಂಜುನಾಥ್, ಆನೇಕಲ್ ಅಧ್ಯಕ್ಷ ಸುಬ್ರಹ್ಮಣಿ ಸುವಿ, ರಾಜ್ಯ ಸಂಘಟನಾ ಕಾರ್ಯದರ್ಶಿ ಲೋಕೇಶ್, ಪೇಂಟಿಂಗ್ ಅಧ್ಯಕ್ಷ ಕುಬೇರ ಹಾಜರಿದ್ದರು.
ಗ್ರ್ಯಾಂಡ್ ನಾವು ಸೆಲೆಬ್ರೇಟ್ ಮಾಡಲ್ಲ. ಮಾಡೋ ಒಂದು ಪರ್ಮಿಷನ್ಗೂ ನಮ್ಗಿಲ್ಲ. ಬೇರೆಯವರ ಒಂದು ಹುಟ್ಟುಹಬ್ಬನ ನಾವು ಇಲ್ಲಿ ವಿಜೃಂಭಣೆಯಿಂದ ಆಚರಿಸುವಂತ ಒಂದು ಪರ್ಮಿಷನ್ ನಮ್ಗಿಲ್ಲ. ನಾವೇನಕ್ಕೆ ನಾರಾಯಣ ರೆಡ್ಡಿ ಸರ್ ಅವರ ಹುಟ್ಟುಹಬ್ಬನ ಇಲ್ಲಿ ಮಕ್ಕಳ ಮನೆಯಲ್ಲಿ ಇಷ್ಟೊಂದು ವಿಜೃಂಭಣೆಯಾಗಿ ಆಚರಿಸ್ತಾ ಇದ್ದೀವಿ ಅಂತ ಹೇಳಿದ್ರೆ, ಸೊ ಇದಕ್ಕೆಲ್ಲ ಮೂಲ ಕಾರಣ ಬಂದ್ಬಿಟ್ಟು ಅವರೇ. ಸೊ ಇವತ್ತು ಈ ಒಂದು ಮಕ್ಕಳ ಮನೆ ಸಂಸ್ಥೆ ಇಷ್ಟು ದೊಡ್ಡದಾಗಿ ಬೆಳೆದು ಇಷ್ಟು ಮಕ್ಕಳಿಗೆ ಸೇವೆ ಮಾಡಿಕೊಂಡು ನಾವು ಇನ್ನೂ ಅನೇಕ ಜನರಿಗೆ ನಾವು ನಮ್ಮ ಕಡೆಯಿಂದ ಆದಂತಹ ಸಕಲ ಸೌಲಭ್ಯಗಳನ್ನ ನಾವು ದೊರಕಿಸ್ಕೊಡ್ತಾ ಇದ್ದೇವೆ. ಅದಕ್ಕೆಲ್ಲ ಮೂಲ ಕಾರಣ ಬಂದ್ಬಿಟ್ಟು ಶ್ರೀ ಎಸ್ ವಿ ಎಸ್ ವಿ ನಾರಾಯಣ ರೆಡ್ಡಿ ಅವರು. ಅವರು ಜೋರಾಗಿ ಚಪ್ಪಾಳೆ ತಟ್ಟುವುದರ ಮೂಲಕ ನಮ್ಮ ನಿಮ್ಮೆಲ್ಲರ ಶುಭಾಶಯಗಳು ತಿಳಿಸೋಣ.
ಇನ್ನೊಂದು ನನಗೆ ತುಂಬಾ ಹೆಮ್ಮೆಯಾದಂತ ಒಂದು ಚಾರಿಟಬಲ್ ಟ್ರಸ್ಟ್ ಅಂತ ಮಾಡಿಕೊಂಡು ಒಂದು ಪುಟ್ಟದಾದ ಒಂದು ಮಕ್ಕಳ ಮನೆಯನ್ನ ಹಲೋ ಚೆಕ್ ಅಲ್ಲಿ ಆನಂದ ಜ್ಯೋತಿ ಚಾರಿಟಬಲ್ ಟ್ರಸ್ಟ್ ಅಂತ ಹೇಳ್ಬಿಟ್ಟು ಮಾಡ್ಕೊಂಡು ಒಂದು ಪುಟ್ಟದಾದಂತ ಒಂದು ಮಗು ಮಕ್ಕಳ ಒಂದು ಮನೆಯನ್ನ ಸ್ಟಾರ್ಟ್ ಮಾಡಿದ್ರು. ಅದನ್ನ ನಾನು ನೋಡ್ಕೊಂತಾ ಇದ್ದೆ. ಸೊ ಅಲ್ಲಿ ಬಂದ್ಬಿಟ್ಟು ಮಕ್ಕಳು ಬಂದು ಓದೋದು, ಕಲಿಯೋದು, ಮತ್ತೆ ಸ್ವಲ್ಪ ಸ್ನ್ಯಾಕ್ಸ್ ಎಲ್ಲ ಕೊಡ್ತಾ ಇದ್ವಿ. ಈವ್ನಿಂಗ್ ಅಲ್ಲಿ ಒಂದು ಎರಡು ಮೂರು ಅವರ್ ಬಂದ್ಬಿಟ್ಟು ಹೋಗ್ಬಿಡ್ತಾ ಇದ್ರು. ಸೊ ಮಕ್ಕಳು ಮನೆಗೆ ಹೋದ್ಮೇಲೆ ಅವ್ರಿಗೆ ಸರಿಯಾದಂತಹ ಒಂದು ಕೇರು, ಲವ್ ಮತ್ತೆ ಅವ್ರಿಗೆ ಬೇಕಾದಂತಹ ಸಕಲ ಸೌಕರ್ಯಗಳು ಸಿಗ್ತಾ ಇರ್ಲಿಲ್ಲ. ಸೊ ಅವಾಗ ನಾವೇನ್ ಮಾಡಿದ್ವಿ, ಮಕ್ಕಳು ಒಂದೇ ಜಾಗದಲ್ಲಿ ಇದ್ಕೊಂಡು ಓದೋ ಥರ ಒಂದು ಸೌಲಭ್ಯ ಮಾಡೋಣ, ಅವ್ರಿಗೆ ಬೇಕಾದಂತಹ ಸಕಲ ಸೌಲಭ್ಯಗಳನ್ನು ಕೊಡೋಣ ಅಂತ ಹೇಳ್ಬಿಟ್ಟು ನಾವು ವಿದ್ಯಾಭವನ್ ಚಾರಿಟಬಲ್ ಟ್ರಸ್ಟ್ ಅಂತ ಮಾಡಿಕೊಂಡು ಇಲ್ಲಿ ಮೂವತ್ತು ಮಕ್ಕಳನ್ನ ನಾವು ಸೇವೆ ಕೊಡ್ತಾ ಇದ್ದೀವಿ. ನೀವೆಲ್ಲ ನೋಡ್ಬೋದು, ಮಕ್ಕಳು ನಿಮ್ಮ ಕಣ್ಮುಂದೆನೇ ಇದ್ದಾರೆ. ಸೊ ನಮ್ಮಲ್ಲಿ ಹದಿನಾಲ್ಕು ಗಂಡು ಮಕ್ಕಳು, ಹದಿನಾರು ಹೆಣ್ಮಕ್ಳು ಇದ್ದಾರೆ. ಸೊ ಈ ಮೂವತ್ತು ಮಕ್ಕಳಿಗೆ ಬೇಕಾದಂತಹ ಸಕಲ ಸೌಕರ್ಯಗಳನ್ನ ನಾವು ನೀಡ್ತಾ ಇದ್ದೀವಿ. ಇದು ಬಂದ್ಬಿಟ್ಟು ಮಕ್ಕಳ ಮನೆ ಅಂದ್ರೆ ಬರೀ ಗಂಡು ಮಕ್ಕಳು ಮಾತ್ರ ನೀಡ್ತಾರೆ. ಅದೇ ರೀತಿ ನಮ್ಮ ಮನೆ ಅಂತ ಹೇಳ್ಬಿಟ್ಟು ಹೆಣ್ಮಕ್ಳಿಗೆ ಅವ್ರವ್ರ ಮನೆಗಳಲ್ಲೇ ಇರೋ ತರ ನಾವು ಸೌಲಭ್ಯಗಳನ್ನ ಮಾಡ್ಕೊಟ್ಟಿದ್ದೀವಿ. ಅವ್ರಿಗೆ ಬೇಕಾದಂತಹ ಸ್ಕೂಲ್ ಫೀಸು, ಯೂನಿಫಾರ್ಮು, ಬುಕ್ಸು, ತಿಂಗಳು ತಿಂಗಳು ರೇಷನ್ನು, ಯೂನಿಫಾರ್ಮು, ಶೂಸು, ಪ್ರತಿಯೊಂದು ಹೆಣ್ಮಕ್ಳಿಗೆ ಏನ್ ಬೇಕೋ ಪ್ರತಿಯೊಂದನ್ನು ನಾವು ನೋಡ್ಕೊತಾ ಇದೀವಿ. ಆದ್ರೆ ಇರೋದು ಮಾತ್ರ ಅವ್ರವ್ರ ಮನೆಗಳಲ್ಲಿ ಇರ್ತಾ ಇದ್ದಾರೆ. ಆದ್ರೆ ಗಂಡು ಮಕ್ಕಳಿಗೆ ಇಲ್ಲೇ ಇರುವಂತಹ ಎಲ್ಲ ವಸತಿಯನ್ನ ನಾವು ಮಾಡಿದ್ದೀವಿ. ನೀವೇ ನೋಡ್ತಾ ಇರ್ಬೋದು, ಅಲ್ಲಿ ಟಾಯ್ಲೆಟ್ ಫೆಸಿಲಿಟಿ ಇದೆ. ಇದು ಬಂದ್ಬಿಟ್ಟು ಮಲ್ಟಿಪರ್ಪಸ್ ಹಾಲು, ಕೆಳಗಡೆ ಅದೇ ರೀತಿ ಕಿಚನ್, ಹಾಲು ಪ್ರತಿಯೊಂದು ಇದೆ. ಸೊ ಇದೆಲ್ಲ ಸ್ಟಾರ್ಟ್ ಮಾಡಕ್ಕೆ ನಮ್ಗೆ ಮುಖ್ಯವಾಗಿ ನಮ್ಗೆ ಮೊದಲನೇ ಹಂತದಲ್ಲಿ ಸಹಾಯ ಮಾಡಿದವರು ಬಂದ್ರೆ ನಮ್ಮ ಆರಾಧ್ಯಾಧ್ಯಕ್ಷರಾದಂಥ ಎಸ್ ನಾರಾಯಣ ರೆಡ್ಡಿ ಹಾಗೂ ನಮ್ಮ ರೇವತಿ ಮೇಡಮ್ ಮತ್ತೆ ಅವರ ಒಂದು ಸಂಘದವರು.
ಜ್ಞಾನ ಚೆನ್ನಾಗಿರ್ಬೇಕು. ಜ್ಞಾನ ಚೆನ್ನಾಗಿ ಬಿಟ್ಟು ಒಂದುಗೂಡಿ ನಾವೆಲ್ಲ ಒಟ್ಟುಗೋದ್ರೆ ಯಾವುದೇ ರೂಪದಲ್ಲಿ ದುಡ್ಡು ಸಹ ಸಿಗುತ್ತೆ. ಯಾಕಂದ್ರೆ ಬರೀ ಕೈಲಿ ಯಾರು ಮಾಡಕ್ ಹೋಗಲ್ಲ, ಎಲ್ಲರೂ ಅದಕ್ಕಾಗಿ ಮಾಡ್ತಾ ಇದ್ದೀವಿ. ಅದೇ ಥರ ನಾವು ಸುಮಾರು ಇಪ್ಪತ್ತೆಂಟು ವರ್ಷಗಳ ಕಾಲ ಸಂಘಟನೆ ಬೆಳೆಸ್ಕೊಂಡು ಬಂದು ನಮಗೊಂದು ಯೂನಿಯನ್ ಬೇಕಾಗಿತ್ತು. ಸುಮಾರು ಹತ್ತು ವರ್ಷಗಳಿಂದ ಕಷ್ಟ ಬಿದ್ದು ನಮಗೆ ಯೂನಿಯನ್ ಕೊಡ್ತಾ ಇಲ್ಲ. ಅವರು ಯೂನಿಯನ್ ಮಾಡಿಕೋತ ಅವ್ರು ಅಂತ ಹೇಳ್ತಾ ಇದ್ರು, ನಿಮಗೆ ಎಕ್ಸ್ಪೀರಿಯನ್ಸ್ ಬೇಕು, ಹತ್ತು ಹತ್ತು ವರ್ಷ ಸರ್ಟಿಫಿಕೇಟ್ ಕೊಡಿ ಅಂತ ಹೇಳ್ತಾ ಇದ್ರು. ನಾನು ಎಲ್ಲ ಹೋದ ನನ್ನ ಕೈಯಲ್ಲಿ ಆಗಲ್ಲ ಸುಮ್ಮನೆ ಇದ್ದಾಗ ನಮ್ಮ ಚಂದ್ರಶೇಖರ್ ಸರ್ ಸಿಕ್ಕಿದ್ರು ನನಗೆ. ತುಂಬಾ ಕಷ್ಟ ಬಿದ್ದು ನನಗೆ ನೋಡಿ ಯೂನಿಯನ್ ನೀವೆಲ್ಲ ತಿಳ್ಕೊಂಡಾಗೆ ಇವತ್ತು ಇವತ್ತಂತೂ ಮಾಡೋಕ್ಕಾಗಲ್ಲ ಬಿಡಿ. ಯೂನಿಯನ್ ಇವಾಗ ಇಲ್ಲಿಂದ ಕೊಡೋದು ಇಲ್ಲ, ಮಾಡೋಕ್ಕೂ ಆಗ್ತಾನೆ ಇಲ್ಲ, ಬ್ಯಾನ್ ಮಾಡಿದ್ರು. ಟ್ರೇಡ್ ಯೂನಿಯನ್ನು ಬ್ಯಾನ್ ಮಾಡಿದ್ರು. ಯಾಕಂದ್ರೆ ಅನೇಕ ಜನ ಬಂದ್ಬಿಟ್ಟು ಯೂನಿಯನ್ ಮಾಡಿಕೊಂಡು ಲೇಬರ್ ಕಾರ್ಡ್ ಮಾಡುತ್ತೆ, ಅದು ಮಾಡ್ತೀನಿ ಬಿಟ್ಟು ಸಂಘವನ್ನು ದುರುಪಯೋಗ ಪಡಿಸ್ಕೊಂಡು ಮುಂದಕ್ಕೆ ಹೋಗ್ತಾ ಇದ್ರು. ಆದ್ರಿಂದ ಪೇಪರ್ ನ್ಯೂಸು, ಟಿವಿ ನ್ಯೂಸ್ ಎಲ್ಲ ಕೊಟ್ಬಿಟ್ರು. ಯಾವುದೇ ಕಾರಣಕ್ಕೂ ಟ್ರೇಡ್ ಯೂನಿಯನ್ ಕಟ್ಟಡ ಕಾರ್ಮಿಕರಲ್ಲಿ ಯೂನಿಯನ್ ಕೊಡಲ್ಲ ಅಂತ ಹೇಳಿದಾಗ ಜೊತೆಗೆ ನನಗೆ ನನಗೋಸ್ಕರ ಸುಮಾರು ಮೂರು ತಿಂಗಳು ಕಷ್ಟ ಬಿದ್ದರು. ಲೇಬರ್ ಆಫೀಸು ಮನೆ ಮತ್ತು ಲೇಬರ್ ಆಫೀಸು ಮನೆ ಮೂರು ತಿಂಗಳು ಕಷ್ಟ ಬಿದ್ದು ಜೊತೆಗೆ ಲಾಯರ್ ಮುಖಾಂತರ ನಮ್ಮ ಆಫೀಸ್ಗೆ ಕರ್ಕೊಂಡು ಬಂದರು. ನಮ್ಮ ಮಂಜುನಾಥ್ ಅವರು ಇದ್ರು, ನಮ್ಮ ರೇವತಿ ಮೇಡಮ್ ಅವರೆಲ್ಲ ಇದ್ರು. ಅಲ್ಲೇ ಬಂದ್ಬಿಟ್ಟು ರಿಜಿಸ್ಟ್ರೇಷನ್ ಮಾಡಿ ನಮಗೆ ಬೈಲಾಸ ಅಲ್ಲೇ ಕೊಟ್ಟು ಅಂತ ಕೆಲಸ ಮಾಡಿಕೊಟ್ರು ನಮ್ಮ ಚಂದ್ರಶೇಖರ್ ಸರ್. ನಿಜವಾಗ್ಲೂ ನಿಮಗೆ ಇವತ್ತು ಬೆಳಿಬೇಕಾದ್ರೆ ನೀವೇ ಕಾರಣ. ತುಂಬಾ ಸಂತೋಷ ಆಗ್ತಾ ಇದೆ. ಯಾಕಂದ್ರೆ ಇವತ್ತು ಸುಮಾರು ಆಫೀಸಲ್ಲಿ ನಿಮ್ಮ ಹೆಸರು ಹೇಳ್ತಾ ಇದ್ದೀವಿ, ಯೂನಿಯನ್ ಸಾಮಾನ್ಯ ಆಗಿಲ್ಲ, ಕಷ್ಟ ಬಿದ್ದು ನೀವು ಕರ್ಕೊಂಡು ಬಂದು ನಾವು ಮಾಡ್ಕೊಟ್ಟಿದ್ರ, ಎಷ್ಟು ಲಕ್ಷ ಖರ್ಚಾದ್ರೂ ಪರವಾಗಿಲ್ಲ ನಾವು ಮಾಡಿಕೊಟ್ರು. ಇವತ್ತು ನನ್ನ ಈ ಮಟ್ಟಿಗೆ ಬೆಳೆಸ್ಬೇಕಂದ್ಬಿಟ್ಟು ತುಂಬಾ ಕಷ್ಟ ಬಿದ್ದು ಇವತ್ತು ಬೆಳಗ್ಗೆ ಐದು ಗಂಟೆಗೆ ಫೋನ್ ಮಾಡಿ ಸರ್ ನಿಮ್ಗೆ ಶುಭಾಶಯ ತಿಳಿಸ್ಬೇಕು ಅಂದ್ಬಿಟ್ಟು ತಮ್ಮ ಟೀಮನ್ನು ಅದ್ಭುತ ರೀತಿಯಲ್ಲಿ ಇವತ್ತು ಈ ಮಟ್ಟಿಗೆ ಬೆಳೆಸಿದ್ದಕ್ಕೆ ನಮ್ಮ ಹೃದಯಪೂರ್ವಕ ವಂದನೆಗಳು. ಮತ್ತು ಎಲ್ಲರಿಗೂ ಸಹ ತುಂಬ ತುಂಬ ದೂರದಿಂದ ಬಂದಿದ್ದಾರೆ, ಎಲ್ಲರೂ ನಮ್ಮ ಸಂಘಟನೆಗಳಿರೋದ್ರಿಂದ ತಮಗೇನು ಹೇಳಬೇಕಾಗಿಲ್ಲ. ಜೊತೆಗೆ ನನ್ನ ಒಂದು ಇಪ್ಪತ್ತ ಆರು ವರ್ಷಗಳ ಎಕ್ಸ್ಪೀರಿಯನ್ಸಲ್ಲಿ ನಾನು ಸಾವಿರದ ತೊಂಬತ್ತಾರರಲ್ಲಿ ನಾನು ಸಂಘಟನೆಯಲ್ಲಿ ಪ್ರಾರಂಭ ಮಾಡಿದೆ. ಅಂದಿನಿಂದ ಇಂದಿನವರೆಗೂ ನಾನು ನಿದ್ದೆ ಹೋಗಲ್ಲ, ನಿಜವಾಗ್ಲೂ ಹೇಳ್ತಾ ಇದ್ದೀನಿ. ಯಾವುದೇ ಹಾಸ್ಪಿಟ್ಲ್ಗೆ ಹೋಗಲ್ಲ, ಯಾವುದೇ ಕಾಯಿಲೆ ಇಲ್ಲ, ಯಾವುದೇ ಕಷ್ಟ ಯಾವುದೇ ನನಗೆ ಬ ನನಗೆ ಬಂದಿಲ್ಲ ಇನ್ನು. ಬೆಳಗ್ಗೆ ನಾಲ್ಕು ಗಂಟೆಯಿಂದ ರಾತ್ರಿ ಹತ್ತು ಗಂಟೆವರೆಗೂ ಇವತ್ತು ನಾನು ಕೆಲಸ ಮಾಡ್ತಾನೆ ಇದ್ದೀನಿ. ಸಂಘಟನೆ ಬೆಳಿಬೇಕು, ನನಗೆ ಇದು ಸಂಪಾದನೆ ಬೇಕಾಗಿಲ್ಲ, ಸಂಘಟನೆ ಬೆಳಿಬೇಕಂದ್ಬಿಟ್ಟು ಸುಮಾರು ನಲವತ್ನಾಲ್ಕು ಆಫೀಸ್ಗಳು ಮಾಡೋದ್ರ ಮುಖಾಂತರ ಇವತ್ತು ಹೆಚ್ಚಿನ ಸಂಖ್ಯೆ ನನಗೆ ತುಂಬ ಚೆನ್ನಾಗಿ ಕೈ ಜೋಡಿಸ್ತಾ ಇದ್ದಾರೆ. ತಮ್ಮ ಸಾಲಗಳು ಬಿಟ್ಟು ಇವತ್ತು ಆಫೀಸ್ಲೆಲ್ಲ ಮಾಡೋದಕ್ಕೆ ತುಂಬ ಸಂತೋಷ ನನಗೆ ಕೈ ಜೋಡಿಸ್ತಾ ಇದ್ದೀರಾ. ನಾನು ಬೆಳಿಬೇಕಂದ್ರೆ ಸಂಘಟನೆ ಮುಖಾಂತರ ಬೆಳಿಬೇಕು, ಹೆಸರು ಪಡಿಬೇಕು, ನಾನು ದುಡ್ಡು ಬೇಕಾಗಿಲ್ಲ. ನಿಮ್ಮ ನಿಮ್ಮ ಮನೆಗಳಿಗೆ ಸಹ ನಾನು ಬಂದಿದ್ದೇನೆ, ಸಂಘಟನೆ ಬೆಳೆಸೋಣ ಸಂಘಟನೆ ಬೆಳೆಸೋಣ ಅಂದ್ಬಿಟ್ಟು. ಯಾಕಂದರೆ ಅನೇಕ ಜನ ಬಂದ್ಬಿಟ್ಟು ದುಡ್ಡನ್ನು ಸಂಪಾದನೆ ಮಾಡೋಕ್ಕೆ ಸಂಘಟನೆ ಕಟ್ಕೊಂಡಿದ್ದಾರೆ ಅಂತ ಹೇಳ್ತಾರೆ, ಬಟ್ ಇದರಲ್ಲಿ ಏನೂ ಸಿಗಲ್ಲ. ಒಳ್ಳೆ ಮರ್ಯಾದೆ ಸಿಗುತ್ತೆ, ಒಂದು ಬೆಳವಣಿಗೆ ನೋಡಿದ ಮಕ್ಕಳೆಲ್ಲ ನಾವು ಬೆಳೆಸ್ಬೇಕಂದ್ರೆ ಒಂದು ಆಶೀರ್ವಾದ ಸಿಗುತ್ತೆ, ನಾವು ಮುಂದಕ್ಕೆ ಹೋಗೋ ಒಂದು ಬೆಲೆ ಇರುತ್ತೆ, ಸಮಾಜದಲ್ಲಿ ನಮ್ಮನ್ನು ಗುರುತಿಸ್ಕೊಳ್ತಾರೆ.
ಆವತ್ತಿನ ನಾವು ಮಾತಾಡಿದ್ವಿ, ಸಾರು ಮೇಡಮ್ ಎಲ್ಲ ಬಂದಿದ್ರು. ಸರ್ ನಾಳೆ ಒಂದು ಪ್ರೋಗ್ರಾಮ್ ಇದೆ ಬರಬೇಕು ಅಂತ ಹೇಳಿ ಅದಕ್ಕೆ ಹೋದ್ವಿ. ಇಲ್ಲಿ ಒಂದು ಸೇವೆ ಆದ್ಮೇಲೆ ಆವಾಗಲಿಂದಲೂ ಕೂಡ ನಾನು ಬೋಸ್ಕವ್ರಿಗೆ ಗೊತ್ತು, ಈ ಒಂದು ನವಕರ್ನಾಟಕ ನಾಗರಿಕರ ಕಾರ್ಮಿಕರ ಒಕ್ಕೂಟ ಸುರಕ್ಷಾ ಕನ್ಸ್ಟ್ರಕ್ಷನ್ ಆ ಒಂದು ಸಂಸ್ಥೆಯಲ್ಲಿ ಕೆಲಸ ಮಾಡಿ ಸೇವೆ ಮಾಡ್ತಾ ಇದ್ದೇನೆ. ಯಾಕೆ ಅಂದ್ರೆ ನಮಗೆ ಸಾರಿಗೆ ಮೇಲೆ ಗೊತ್ತಿದೆ, ಈ ದಿನ ನಾವು ಇಷ್ಟೊಂದು ಮಟ್ಟಿಗೆ ವಿಜೃಂಭಣೆಯಾಗಿ ಸೇರಬೇಕಾದ್ರೆ ಅವ್ರ ಸೇವೆನೇ ಬಹಳ ಮುಖ್ಯ. ಸಾಮಾನ್ಯವಾಗಿ ಹತ್ತು ಜನ ಸೇರಬೇಕಂದ್ರೆ ಸುಮ್ಮನೆ ಬರಲ್ಲ, ದಯವಿಟ್ಟು ಗಮನಿಸಿ, ದಯವಿಟ್ಟು ಗಮನಿಸಬೇಕು. ಅವರು ಸೇವೆ ಮಾಡ್ತಕ್ಕಂಥದ್ದು ಜನಸೇವೆ, ಸಮಾಜದ ಹಿತ, ಸಮಾಜದ ಬಗ್ಗೆ ಇರತಕ್ಕಂಥ ಕಳೆಗಳು ಯಾವಾಗಲೂ ಸಾರ್ ಜನ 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 ಅಂತ ಜೋರಾಗಿ ಚಪ್ಪಾಳೆ ಹೊಡೀರಿ ನಾರಾಯಣ ರೆಡ್ಡಿ ಅವ್ರಿಗೆ ಜೋರಾಗಿ. ತುಂಬ ಹೃದಯದ ನನ್ನ ಕಡೆಯಿಂದ ಹುಟ್ಟುಹಬ್ಬದ ಶುಭಾಶಯಗಳು. ನಾನು ಹೇಳ್ತಾ ಸಾರ್, ಜನರಿಗೆ ಏನಾದರೂ ಸೇವೆ ಮಾಡ್ಬೇಕು ಸರ್, ಸಮಾಜಕ್ಕೆ ಏನಾದರೂ ಸೇವೆ ಮಾಡ್ಬೇಕು ಸರ್, ಈ ತರ ಮಾತಾಡ್ತಾರೆ ನೋಡಿ. ಇದು ಏನ್ ತೋರಿಸುತ್ತೆ ಗೊತ್ತಾ? ನಮ್ಮ ಸಮಾಜದ ಬಗ್ಗೆ ಇರತಕ್ಕಂತ ಒಂದು ಅಪಾರವಾಗಿರ್ತಕ್ಕಂಥ ಕಳೆಗಳು, ಅಪಾರವಾಗಿರ್ತಕ್ಕಂಥ ಒಂದು ಕರುಣೆ. ಜೊತೆಗೆ ಈ ಒಂದು ಸಮಾಜದಲ್ಲಿ ಯಾರು ಕಟ್ಟಡ ಕಾರ್ಮಿಕರಿದ್ದಾರೆ, ಯಾರು ಕೂಲಿಕಾರರಿದ್ದಾರೆ, ಯಾರು ಸಣ್ಣ ಸಣ್ಣ ಅಸಂಘಟಿತ ವಲಯಗಳಲ್ಲಿ ಕೆಲಸ ಮಾಡ್ತಕ್ಕಂಥ ನೌಕರಿದ್ದಾರೆ, ಅವ್ರಿಗೆಲ್ರಿಗೂ ಮಾಡೋಣ ಸರ್ ಅಂತ ದೊಡ್ಡ ಮಾತು ಹೇಳಿದ್ದಾರೆ ನೋಡಿ. ಅದರಿಂದ.
ಆದರೆ ನಮ್ಮ ಸಾರ್ ಕಡೆಯಿಂದ ಬದುಕ ಇಲ್ಲಿ ಬದುಕೋಕೆ ಆಗದಿರೋ ಇರೋ ಎಲ್ಲೂ ಬದುಕೋಕ್ಕಾಗಲ್ಲ ಅಂತ ನಾನು ಪದೇ ಪದೇ ಪ್ರತಿಯೊಬ್ಬರಿಗೆ ಹೇಳ್ತೀನಿ. ಇಲ್ಲಿಂದ ಬಿಟ್ಟು ಹೋಗಿರೋರ್ಗೆ ಹೇಳ್ತೀನಿ.
ದಯವಿಟ್ಟು ಅವರು ಇನ್ನೂ ಇಷ್ಟು ಜನಕ್ಕೆ ಸೇವೆ ಮಾಡಿ ಅವರ ಆವಶ್ಯ ಆರೋಗ್ಯ ಚೆನ್ನಾಗಿ ಕೊಡಬೇಕು ಅಂತ ಅವರು ಹುಟ್ಟಿದಬ್ಬ ಶುಭಾಶಯ ಕೋರ್ತಾ ಇದ್ದೀನಿ. ದಯವಿಟ್ಟು ಅವರು ಇನ್ನೂ ಸದಾಕಾಲ ಇನ್ನೂ ಸಾವಿರಾರು ಜನ ಮಕ್ಕಳಿಗೆ ಅವರು ಸಹಾಯ ಮಾಡಬೇಕು, ಅವ್ರ ನೆರಳಲ್ಲಿ ನೂರಾರು ಜನ ಬದುಕಬೇಕು ಅಂದ್ಬಿಟ್ಟು ಆಸೆ ಪಡ್ತಾ ಇದ್ದೀನಿ. ಆ ದೇವ್ರ ಹತ್ರ ಅದೇ ಪ್ರಾರ್ಥನೆ ಮಾಡ್ತೀನಿ.
ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಇರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಮತ್ತಷ್ಟು ಅಪ್ಡೇಟ್ಗಳಿಗಾಗಿ ಫೇಸ್ಬುಕ್, ಇನ್ಸ್ಟಾಗ್ರಾಮ್, ಟ್ವಿಟರ್ನಲ್ಲಿ ಫಾಲೋ ಆಗಿ.